ಮಾಡುವ ನಮಸ್ಕಾರಗಳನ್ನು ಹೇಳಿ, ಯಾಕಪ್ಪ ಅಂತಂದ್ರ ಇವತ್ತ ಸೊನ್ಯಾಳ ಗ್ರಾಮದ ಮುತ್ತ ನಮ್ಮನ್ನ ನಿಮ್ಮನ್ನ ಬಿಟ್ಟು ಅಗಲ್ಯದಪ್ಪ ಅಂತಂದ್ರ ಬಹಳ ದುಃಖದ ಸನ್ನಿವೇಶ ಅದ. ಈಗ ಆಗಲೇ ಎಲ್ಲಾರು ಮಾತಾಡ್ಯಾರ, ನಾ ಮಾತಾಡಂತ ಅವಶ್ಯಕತೆ ಏನೂ ಇಲ್ಲ. ಯಾಕಪ್ಪ ಅಂತಂದ್ರ ಇವ್ರ ಹೊಟ್ಟಿ ಒಳಗ್ ಹುಟ್ಟಿರುವಂತ ಮಗಳು ಒಂದಾನ ಒಂದ್ ಕಾಲದೊಳಗ ನಾನು ಏನೋ ತಪ್ಪ ಮಾಡಿದ್ರು ನಾನು ಎಲ್ಲಿ ಹಾದಿ ಒಳಗ ನಿಂತ ನಾನು ಬೈಲಿಲ್ಲ. ಅವ್ರು ಸದಾ ತಮ್ಮ ಮನಿ ಒಳಗ ಕರೆದು ಬುದ್ಧಿ ಹೇಳ್ಯಾರ ಯಾರಪ್ಪ ಅಂತಂದ್ರ ಸೊನ್ಯಾಳ ಹನುಮಂತ ಗೌಡ್ರು. ಇವತ್ತ ಗೌಡ್ರು ಒಂದೇ ಒಂದು ಸಲ ನನ್ನ ಜೊತೆ ಹಾಡ್ಯಾರ. ಎಲ್ಲಪ್ಪ ಅಂತಂದ್ರ ಇಂಡಿ ತಾಲೂಕ ಹಂಜಗಿ ಗ್ರಾಮದೊಳಗ ಒಂದ್ ಸಲ ಅಪ್ಪರ್ ಕೂಡ ಕಾರ್ಯಕ್ರಮ ಮಾಡೋ ಭಾಗ್ಯ ಸಿಕ್ಕದ. ಮತ್ತೊಂದ್ಸಲ ಎಲ್ಲರ ಭೇಟಿ ಆಗನಪ್ಪ ಅಂತಂದ್ರ ಎಲ್ಲರ ಕೂಡ್ದಕ್ಕಾರ ನೋಡೋಣ ತಂಗಿ, ನನ್ನ ಮ್ಯಾಳದವ್ರು ಯಾರ ನಿನ್ನ ಗಂಟು ಬಿದ್ರ ನೋಡಿ ಕಾರ್ಯಕ್ರಮ ಮಾಡ ಸಿದ್ದಕ್ಕ ಅನ್ನಂತ ಮಾತು ಒಂದ್ ಹೇಳ್ತಿದ್ರು. ಬಹಳ ದಿನದ ಮ್ಯಾಲ ಉತ್ನಾಳ್ ಪರಸುವಣ್ಣನ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಆ ಕಾರ್ಯಕ್ರಮಕ್ಕೂ ಹೋಗ ಊರಿಗೆ ಮುಟ್ಟಟಾಗೆ ನನಗ ಗೌಡ್ರು ಒಂದ ಆರ್ ಸರದಿಂದ ಏಳ್ ಸಲ ಫೋನ್ ಹಚ್ಚಿದ್ರು. ಇಬ್ರು ಏನು ವಾದಾಡ್ಲಾರ್ದ ಇಬ್ರು ನನ್ನ ಮನಿ ಮಕ್ಕಳಂಗ ಕಾರ್ಯಕ್ರಮ ಮಾಡ್ಕೊಂಡ್ ನಿಮ್ ಮನಿಗ್ ಬರ್ಬೇಕಂತ ಹೇಳಿ ಹೇಳ್ಯಾರ. ಅವ್ರ ಆಜ್ಞೆ ಪ್ರಕಾರ ನಾವು ಎಂದು ಅವತ್ ಏನ್ ಜಗಳ ಆಗ್ಯದ ಹೊಳಿ ನಾ ಯಾರ ಜೊತೆನು ಜಗಳ ಮಾಡಿಲ್ಲ. ಅದು ಇವತ್ತ ಆಶೀರ್ವಾದ ಯಾರ್ದಾಗ್ಯದಪ್ಪ ಅಂತಂದ್ರ ಸೊನ್ಯಾಳ ಹನುಮಂತ ಗೌಡ್ರ ಆಶೀರ್ವಾದ ಆಗ್ಯದ ಅಂತ ಹೇಳಿ ಹೇಳಕ ನಾ ಇಷ್ಟಪಡ್ತೀನಿ. ಈ ಒಂದು ತಿಂಗಳ ಹಿಂದ ಮಾತಾಡ್ಸಕ ಬಂದಿದ್ದೆ ನಾನು. ಅವ್ವಾರ ಇದ್ದಿದ್ದಿಲ್ಲ, ವೈನಿ ಅಷ್ಟೇ ಇದ್ರು. ಹೆಚ್ಚಿನ ತಾಯಿಯಪ್ಪ ಅಂತಂದ್ರ ಸೊನ್ಯಾಳ ಹನುಮಂತ ಗೌಡ್ರ ಸಸಿ ಅವ್ರಿಗೆ ಎರಡನೇ ತಾಯಿ ಅಂತ ಹೇಳಿ ಸಬ್ದಾಗ ಕೈ ಎತ್ತಿ ಹೇಳ್ತೀನಿ. ಯಾಕಪ್ಪ ಅಂತಂದ್ರ ನಾವು ಮಾತಾಡ್ಕೋತ ಕೂತಿದ್ದೆವು ಉಟ್ಗಿ ರಾಯಪ್ಪ, ನಾವು ಯಾವ ಮರಸನಹಳ್ಳಿ ಶಾಂತಾಕ್ಕ ಅವರ ಮ್ಯಾಳ್ ಒಳಗ ದಿಮ್ಮ ಬಡಿಯೋ ರಾಯಪ್ಪರ ಮ್ಯಾಳ್ನಾಗ ದಿಮ್ಮ ಬಡಿಯೋ ಅಂತ ಬೀರುವಣ್ಣ ಕೂಡಿ ಮಾತಾಡ್ಕೋತ ಕೂತಿದ್ದೆವು. ಸೊನ್ಯಾಳ ಹನುಮಂತ ಗೌಡ್ರು ಸಿದ್ದು ಅನ್ನೋರು ಒಂದು ಮಾತು ಹೇಳಿದ್ರು ನನಗ. ಇವತ್ತು ನಾನು ಆ ಮಾತು ಹೇಳ್ಬೇಕಾಗ್ಯದ. ಮಾತಾಡಕ್ ಟೈಮ್ ಇಲ್ಲ, ಆದ್ರ ಒಂದ್ ಎರಡೇ ಮಾತು ಹೇಳ್ತೀನಿ. ಯಾಕೆ ಹೇಳ್ಯಾರಪ್ಪ ಅಂತಂದ್ರ ಅಪ್ಪನ ಹೊಟ್ಟಿಲೆ ಒಬ್ಬನೇ ಗಣಸು ಮಗ ಹುಟ್ಟಬಾರ್ದಕ್ಕ, ಒಬ್ಬಕನೇ ಹೆಣ್ಮಗಳು ಎಂದು ಹುಟ್ಟಬಾರ್ದು. ಅಪ್ಪರಿಗೆ ಒಯ್ದ ನಾ ದವಾಖಾನಿಗೆ ಹಾಕಿದೆ, ಮನಿ ಕಡೆ ಒಂದು ಕೂಸುನು ನನಗ್ ಬುತ್ತಿ ತಂದು ಕೊಡುವಂತ ಸಂದರ್ಭ ಇದ್ದಿತ್ತಿಲ್ಲ ಅಂತ ಹೇಳ್ದಕ್ಕಾರ ನನಗ ನನ್ನ ತಾಯಿ ನೆನಪಾಯ್ತು. ಯಾಕೆ ನೆನಪಾಯ್ತಪ್ಪ ಅಂತಂದ್ರ ನಾನು ನನ್ನ ತಾಯಿಗೆ ಒಬ್ಬಕನೇ ಮಗಳು, ಹಿಂದೆ ಇಲ್ಲ ಮುಂದೆ ಇಲ್ಲ, ನಾ ತಪ್ಪು ಮಾಡ್ದಕಾರ ನನಗ್ ಕ್ಷಮೆ ಹೇಳಿ ಮನೆಗೆ ಕರ್ಸಿ ಬುದ್ಧಿ ಹೇಳ್ಯಾರ. ಅವರಿಗೆ ನಾ ಎರಡನೇ ಮಗಳ ಅಂತ ಹೇಳ್ತೀನಿ. ಸಿದ್ದು ಅಣ್ಣ, ಇಲ್ಲಿ ಕೂಡಿದಾರು ಹೊಟ್ಟಿಲಿ ಹುಟ್ಟದ ನೀ ಒಬ್ಬನೇ ಮಗ, ಆದ್ರೆ ಇಲ್ಲಿ ಬಂದಂತವ್ರು ಎಲ್ಲಾರು ಅವ್ರಿಗೆ ಬೆನ್ನಿಗೆ ಬಿದ್ದ ಮಕ್ಕಳು, ನೀ ಎಂದೂ ಒಬ್ಬನೇ ಅಲ್ಲ, ಇಲ್ಲಿ ಕೂಡಿರುವಂತ ಜನ ಎಲ್ಲ ನಿನ್ನ ತಾಯಿ ತಂದೆ ಐತಿ. ಇವತ್ತು ಅಣ್ಣತಮ್ರತ್ ನಿನ್ನ ಸಬ್ದ ಕೈ ಎತ್ತಿ ಹೇಳ್ತೀನಿ, ನೀ ಎಂದೂ ಒಬ್ಬನೇ ಅಂತ ಹೇಳಿ ಭಾವಿಸಬೇಡ. ಇಷ್ಟು ಹೇಳಿ ನನಗ್ ಮಾತಾಡಕ ಅವಕಾಶ ಮಾಡಿ ಕೊಟ್ಟಂತ ಎಲ್ಲಾ ಕಲಾವಂತರಿಗೆ ಹಾಗೂ ನನ್ನ ಹಿರಿಯ ಅಪ್ಪಾಜಿಗಳಿಗೆ ಮೂಲಕ ಈ ನನ್ನ ಮಾತಿಗೆ ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನಗೆ ಕೊನೆಯ ನಮಸ್ಕಾರಗಳನ್ನು ಹೇಳಿ ಅವಕಾಶ ಮಾಡಿಕೊಟ್ಟಂತವರಿಗೆಲ್ಲ ತುಂಬಾ ಧನ್ಯವಾದಗಳು.
ಈ ದೇಹ ನಶ್ವರವಾಗಿರ್ತಕ್ಕಂಥ ದೇಹವನ್ನು ಬಿಟ್ಟು ಮತ್ತೊಂದು ಅಂಗಿ ಹಾಕೊಂಡು ಬರ್ಲಕ್ ಹೋಗ್ಯಾರ ಸಭಾದಲ್ಲಿ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ. ಬಹಳ ಹೇಳುದಿಲ್ಲ ನಾ. ಈ ಹಾಲು ಮತದಲ್ಲಿ ಸೇವಾ ಮಾಡ್ಲಕ್ಕ ಈ ಸ್ಟೇಜಿಗೆ ಬಂದು ನಿಂದಿರ್ಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ ಸೊನ್ಯಾಳ ಹನುಮಂತ ಗೌಡ್ರ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಅಳಗಿ
ಇರ್ಲಿ ಏ ಸುರ್ಸೋಣ. ಈಗ ಅಳಿಗೆ ಪೆಂಟು ಮಾಸ್ತರ್ ಮಾತಾಡಿಂದ ನೀವು ಅವ್ರಿಗೆ ಪಾಯ ಕೊಡ್ತೀವಿ.
ಹಾಗೆ ಜನರಂಗ ಜನರಿಗೆ ಬೀರ್ಯಾರ ಪರಿಮಾಣ. ಅಧ್ಯಾತ್ಮ ಅವರ ಜೀವ ಜನರಿಂದ.
ಆಯ್ತು ಒಲವ. ಅಧ್ಯಾತ್ಮ ಅವರ ಜೀವ ಜನರಿಂದ ಆಯ್ತು ಒಲವ. ದೈವ ಹೇಳುತ್ತನ. ಬರ್ತಾವೋ ಕಣ್ಣೀರ ಜೀವ ಆಗುವುದೇನೋ ಜೀವ ಆಗುವುದೇನೋ ಗೌಡರ. ಜೀವ.
ನಿಮಿಷ ನಾನೇ ಎತ್ತಿಟ್ಬಿಡ್ತೀನಿ. ಬಂದು ತಮ್ಮ ಸೇವಾ ಸಲ್ಲಿಸಬೇಕು ಜಲ್ದಿ. ಅದಕ್ಕಾಗಿ.